ನಗರದ ಡಿವಿಎಸ್ ಕಾಲೇಜಿನಲ್ಲಿ ಯೋಗ ದಿನಾಚರಣೆ ನಡೆಯಿತು. ಮುತ್ತೂಟ್ ಫೈನಾನ್ಸ್ ಹಾಗೂ ಶಿವಮೊಗ್ಗದ ನೇಸರ್ಟ್ Central of Rural Advertisement D V S college N S S I Q A C ಪ್ರಾಯೋಜಕತ್ವ ವಹಿಸಿಕೊಂಡಿತ್ತು.
Present here. I am Amrita.
ಜಾನತಾ ದೇವಾಭಾಗಂ ಯಥಾ ಪೂರ್ವೇ. ತಗೊಳ್ತಾ ಹಾಗೆ ಮೇಲೆ ಬನ್ನಿ. ಹಾಗೆ ಉಸಿರು ಕಾ ನೇರ ಇರಲಿ, ದೃಷ್ಟಿ ಎಡಾಂತಗಳ ಇರಲಿ.
ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಸೊ ಸಾಮಾನ್ಯವಾಗಿ ಮುತ್ತೂಟ್ ಫೈನಾನ್ಸ್ ಯಾಕೆ ಇದು ಮಾಡ್ತದೆ ಅಂತ ಹೇಳಿ ನಮಗೆ ಪ್ರಶ್ನೆ ಬಂದ್ ಬಂದಿರ್ತದೆ. ಸೊ ಮುತ್ತೂಟ್ ಫೈನಾನ್ಸ್ ಸುಮಾರು ಎಂಟುನೂರು ವರ್ಷದ ಲೆಗಾಸಿ ಇರುವಂತ ಸಂಸ್ಥೆ. ಸುಮಾರು ಕಳೆದ ನೂರು ವರ್ಷಗಳಿಂದ ತನ್ನ ಚಾರಿಟಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದೆ. ಇವತ್ತು ಮುತ್ತೂಟ್ ಫೈನಾನ್ಸ್ ನಮ್ಮ ದೇಶದಲ್ಲೇ ಸುಮಾರು ಐ ಐದು ಸಾವಿರದ ನಾಲ್ನೂರು ಬ್ರಾಂಚ್ಗಳನ್ನ ಹೊಂದಿದೆ. ಶಿವಮೊಗ್ಗದಲ್ಲಿ ಕೂಡ ಒಂದು ಐದು ಬ್ರಾಂಚ್ ಇದೆ ಸಿಟಿ ಒಳಗಡೆ. ಸೊ ಆ ದೃಷ್ಟಿಯಿಂದ ಮುತ್ತೂಟ್ ಫೈನಾನ್ಸ್ ಏನಂತ ಹೇಳಿದ್ರೆ, ಇವತ್ತು ಬ್ಯಾಂಕೇತರ ಸಂಸ್ಥೆಯಲ್ಲಿ, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಮುಂಚೂಣಿಯಲ್ಲಿರುವಂತಹ ಸಂಸ್ಥೆ ಕೂಡ ಆಗಿದೆ. ಸೊ ಈ ಒಂದು ಸಂಸ್ಥೆಯಲ್ಲಿ ಮುತ್ತೂಟ್ ಎಂ ಜಾರ್ಜ್ ಫೌಂಡೇಶನ್ ಅಂತ ಇದೆ. ಇದು ಎರ್ನಾಕುಲಂನಿಂದ ಆಪರೇಟ್ ಆಗುತ್ತೆ. ಸೊ ಮುತ್ತೂಟ್ ಎಂ ಜಾರ್ಜ್ ಫೌಂಡೇಶನ್ ಮೂಲಕ ನಾವು ಒಂದು ಸಾಮಾಜಿಕ ಜವಾಬ್ದಾರಿ ವಿಭಾಗ ಅಂತ ಬೇರೆ ಬೇರೆ ವಿಭಾಗ, ಕಲಿಕೆ ಕೋಣೆಗಳ ಸೇರ್ಪಡೆ ಇರಬಹುದು. ಮೊನ್ನೆ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಇಪ್ಪತ್ತು ಶಾಲೆಗಳಿಗೆ ವಾಟರ್ ಪ್ಯೂರಿಫೈಯರ್ ಅನ್ನ ರೋಟರಿ ಸಂಸ್ಥೆಗಳ ಮೂಲಕ ಒಟ್ಟು ಸೇರಿ ನಾವು ನಡೆಸಿಕೊಟ್ಟಿದ್ದೇವೆ. ಸೊ ಅದೇ ರೀತಿ ಶಾಲೆಯ ಮತ್ತು ಅಂಗನವಾಡಿ ಕೇಂದ್ರಗಳ ಉನ್ನತಿಗಾಗಿ ಶಿಕ್ಷಣ ಕೊಡುಗೆ ಕೊಡುವಂತ ಒಂದಿಷ್ಟು ಕಾರ್ಯಕ್ರಮಗಳನ್ನು ನಾವು ಸಿ ಎಸ್ ಆರ್ ಕಾರ್ಯಕ್ರಮದಡಿಯಲ್ಲಿ ಶ ಮಂಗಳೂರು ಇರ್ಬೋದು, ಉಡುಪಿ ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಚಿಕ್ಕ ಸೊ ಈ ದೃಷ್ಟಿಯಲ್ಲಿ ಕೂಡ ಒಂದಿಷ್ಟು ಪರಿಕರಗಳನ್ನ ಕೊಡುವಂತ ಕೆಲಸಗಳನ್ನ ಮಾಡ್ತಾ ಬಂದಿದ್ದೇವೆ. ಅದಲ್ಲದೆ ಪರಿಸರಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಒಂದಿಷ್ಟು environment environment related programs, so plantation ಇರ್ಬೋದು, ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು. ಸೊ ಈ ತರ ಬೇರೆ ಬೇರೆ ಕೆಲಸಗಳನ್ನ ಈ ಮೂರು ಥೀಮ್ ನಡೆಗೆ ಸಸ್ಟೈನೇಬಲ್ ಆಗಿರುವಂಥದ್ದು ಮತ್ತೆ ವಿಸಿಬಿಲಿಟಿ ಇರುವಂತಹ ಒಂದು ಒಂದಿಷ್ಟು ಕಾರ್ಯಕ್ರಮಗಳನ್ನ ನಾವು ಸಿ ಎಸ್ ಆರ್ ಅಂದ್ರೆ ಸಾಮಾಜಿಕ ಜವಾಬ್ದಾರಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಒಂದು ಎರಡೂವರೆ ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೊ ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಯೋಗ ಡೇ ನಾವು ಹೇಗೆ ಸೆಲೆಬ್ರೇಷನ್ ಮಾಡ್ತೇವೆ, ಅದಲ್ಲದೆ ಒಂದಿಷ್ಟು ಇಂಪಾರ್ಟೆಂಟ್ ಡೇಸ್ಗಳನ್ನು ಕೂಡ ನಾವು ಮಾಡ್ತೇವೆ. ಸೊ ಕಳೆದ ಬಾರಿ ಶಿವಮೊಗ್ಗದಲ್ಲಿ ನಾವು ಬೇರೊಂದು ಕಾಲೇಜಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲಿ.